ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಬಹಳ ದೊಡ್ಡ ಸಂಚಲನವನ್ನ ಇವತ್ತಿನ ಮಟ್ಟಿಗೆ ಮೂಡಿಸುತ್ತಿರುವಂತಹ ಪ್ರಕರಣ ಅಂದರೆ ಅದು ತಮ್ಮೆಲ್ಲರಿಗೂ ಗೊತ್ತು, ಸೌಜನ್ಯ ಪ್ರಕರಣ ಮತ್ತು ಸುಮಾರು ಅನೇಕ ನೂರಾರು ಗಂಟ್ಲೆ ಸಿಗುತ್ತಿರುವಂತಹ ತಲೆಬುರುಡೆಗಳ ಒಂದೇನು ಚರ್ಚೆ ನಡೀತಾ ಇದೆ. ಒಬ್ಬ ಯಾವ ಭೀಮಾ ಅಂತಕ್ಕಂಥ ವ್ಯಕ್ತಿ ತಲೆಬುರುಡೆನ ಹಿಡ್ಕೊಂಡು ಬಂದು ಏನು ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ಗೆ ಬರ್ತಾನೆ. ಇದು ದೊಡ್ಡ ಒಂದು ಮಿಂಚಿನ ಸಂಚಲನವನ್ನ ಕರ್ನಾಟಕ ರಾಜ್ಯದಲ್ಲಿ ಮಾಡಬೇಕಾಗಿತ್ತು. ಆದ್ರೆ ತಮ್ಗೊತ್ತು, ಪ್ರಭಾವಿಗಳು ಉಳ್ಳವರು ಅಥವಾ ಯಾವುದೋ ಒಂದು ಧರ್ಮದ ಹೆಸರಿನ ಮೇಲೆ ಧರ್ಮದ ಧರ್ಮವನ್ನ ತಮ್ಮ ಸೆಕ್ಯೂರಿಟಿಗಾಗಿ, ಧರ್ಮ, ಹಿಂದುತ್ವ, ಸನಾತನ ಅಂತಕ್ಕಂಥ ಪದಗಳನ್ನು ತಮ್ಮ ಸೆಕ್ಯೂರಿಟಿಗಾಗಿ ಇಟ್ಕೊಂಡವರು ಇವತ್ತು ಉಳಿತಾಯ ಕಾನೂನು ಮುಂದೆ ದೊಡ್ಡವರಾಗಿ ನಿಲ್ಲುವಂಥ ಪರಿಸ್ಥಿತಿ ದೇಶದಲ್ಲಿ, ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ನಾನೊಂದು ಪ್ರಶ್ನೆ ಕೇಳ್ತೀನಿ, ಬಾಯಿ ಇರದಂಥ ದನಗಳು ಯಾರಾದರೂ ಗಾಡಿಯಲ್ಲಿ ಹಾಕೊಂಡು ಹೋಗುವಾಗ ತಡೆದು ನಿಲ್ಲಿಸಿ, ಅವು ರೈತಾಪಿ ಜನಾಂಗದ ದನಗಳು ಅಥವಾ ಕಸಾಯಿಖಾನೆಗೆ ಹೋಗುತ್ತಿರುವಂತಹ ದನಗಳು ಯಾವುದೂ ಗೊತ್ತಿಲ್ಲದೇನೆ ದನಗಳನ್ನ ರಕ್ಷಣೆ ಮಾಡುವಂತಹ ದೇಶದಲ್ಲಿ ನೂರಾರು ತಲೆಬುರುಡೆಗಳು ನಾನೇ ಸ್ವತಃ ಮಣ್ಣು ಮಾಡಿದ್ದೇನೆ ಅಂತ ಹೇಳುವಂತಹ ವ್ಯಕ್ತಿಯ ಹೇಳಿಕೆಯನ್ನು ಆಧರಿಸಿ ಒಂದು ದೊಡ್ಡ ಮಟ್ಟದ ತನಿಖೆಗೆ ಆದೇಶ ಮಾಡಿ ಅದನ್ನ ಯಾವುದು ಈ ವ್ಯಕ್ತಿ ಸರಿ ಹೇಳ್ತಾ ಇದ್ದಾನೋ ತಪ್ಪು ಹೇಳ್ತಾ ಇದ್ದಾನೋ, ಈ ವ್ಯಕ್ತಿ ಯಾರು ಏನು ಅನ್ನುವಂತಹ ಒಂದು ವಿಚಾರವನ್ನ ಸಮಾಜದ ಮುಂದೆ ಇಡಬೇಕಾಗಿತ್ತು. ಮತ್ತು ನಮ್ಮ ದೇಶದ ಮಾಧ್ಯಮಗಳು, ಅದು ವಿಶೇಷವಾಗಿ ನಮ್ಮ ರಾಜ್ಯದ ಮಾಧ್ಯಮಗಳು ಬಹಳ ದೊಡ್ಡ ಮಟ್ಟಿಗೆ ಧ್ವನಿ ಎತ್ತಬೇಕಾಗಿತ್ತು. ಆದರೆ ಯಾವುದೋ ಒಂದು ಮಾಧ್ಯಮದಲ್ಲಿ ನೋಡಿದೆ ನಾನು, ಒಬ್ಬ ಸ್ವಯಂ ಘೋಷಿತ ದೇವಮಾನವನ ಪರವಾಗಿ ಮಾತನಾಡ್ತಾ ಮಹೇಶ್ ತಿಮ್ರುಡ್ಡಿಯವರು ಗಿರೀಶ್ ಮಟ್ಟಣ್ಣನವರ ಒಂದು ಆಡಿಯೋ ವಿಡಿಯೋ ಆಡಿಯೋ ರೆಕಾರ್ಡಿಂಗ್ ಅನ್ನ ಬಿಟ್ಟು ನೋಡ್ರಿ ನೋಡ್ರಿ ಅಂತ ಹೇಳುವಂತವ್ರೆ, ನಮ್ಮ ಭಾರತ ದೇಶ ಹಲವು ಧರ್ಮ, ಹಲವು ಸಂಸ್ಕೃತಿ, ಹಲವು ವಿಚಾರಗಳನ್ನು ಹೊಂದಿರುವಂಥ ಬಹುತ್ವದ ನಾಡಿದು. ಈ ಬಹುತ್ವದ ನಾಡಿನಲ್ಲಿ ನಮ್ಮ ನಮ್ಮ ಧರ್ಮಗಳು ನಮ್ಮ ನಮಗೆ ಶ್ರೇಷ್ಠನೇ ಆಗುತ್ತೆ. ಯಾವ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಅವ್ರಿಗದು ಶ್ರೇಷ್ಠ. ಇಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯನ್ನ ದೇವರಿಗೆ ದೇವನ ದೇವನೇ ಅನ್ನುವಷ್ಟರ ಮಟ್ಟಿಗೆ ಟ್ರೀಟ್ ಮಾಡೋದು ಎಷ್ಟು ಸರಿ? ಒಂದು ಕೊಲೆಯನ್ನ ವಧೆ ಅಂತ ನೀವು ಇಷ್ಟು ದಿನ ಹೇಳ್ತಾ ಇದ್ರಿ. ಯಾರಾದ್ರೂ ಒಬ್ಬ ವಿಚಾರವಾದಿಯನ್ನ ಅಥವಾ ಯಾರಾದ್ರೂ ಒಂದು ಅಂಬೇಡ್ಕರ್ ವಾದಿಯನ್ನ ಅಥವಾ ಯಾರಾದ್ರೂ ಒಬ್ಬ ಸಮಾಜದಲ್ಲಿ ಬದಲಾವಣೆ ತರುವಂತಹ ವ್ಯಕ್ತಿ ಮಾತನಾಡಿದಾಗ ಆತನನ್ನ ಕೊಲೆ ಮಾಡುವಷ್ಟರ ಮಟ್ಟಿಗೆ ನೀವು ಮಕ್ಕಳನ್ನ, ಮಕ್ಕಳ ತಲೆಯನ್ನ, ವ್ಯಕ್ತಿ ಒಂದು ಯುವಕರ ತಲೆಯನ್ನ ಕೆಡಿಸಿ ಕೊಂದದ್ದನ್ನ ಕೊಲೆ ಅನ್ನೋದನ್ನೇ ಅದಕ್ಕೆ ವಧೆ ಅಂದ್ರೆ ನಮ್ಮ ಸನಾತನ ಧರ್ಮದಲ್ಲಿ ಇರುವಂತ ಪದಗಳನ್ನ ಬಳಕೆ ಮಾಡಿ ಅಲ್ಲಿ ವಧೆ ಅಂತ ಹೇಳಿ ನಾಮಕರಣ ಮಾಡುವಂಥ ಕಾಲಘಟ್ಟ ದೇಶದಲ್ಲಿ ನಿರ್ಮಾಣವಾಯ್ತಲ್ಲ, ಇದಕ್ಕಿಂತ ದೊಡ್ಡ ದುರಂತ ಇನ್ನೇನು? ಒಂದು ನೆನಪಿರ್ಲಿ, ಕರ್ನಾಟಕ ಪೊಲೀಸ್ ಅಥವಾ ಭಾರತದ ಪೊಲೀಸ್ ಯಾವುದೇ ಕಾರಣಕ್ಕೂ ಯಾರ ಮುಂದೆನೂ ತಲೆ ತಗ್ಗಿಸುವಂಥವರಲ್ಲ, ಅಥವಾ ಯಾವುದೇ ಕಾರಣಕ್ಕೂ ಕಾನೂನು ಚೌಕಟ್ಟನ್ನು ಬಿಟ್ಟು ಹೋದವರಲ್ಲ. ಕೆಲವೊಂದಿಷ್ಟು ಒತ್ತಡಗಳು, ದೊಡ್ಡವರನ್ನಿಸಿಕೊಂಡವರ ಒತ್ತಡಗಳು ಇವ್ರ ಮೇಲೆ ಬರ್ತಾ ಇರ್ತಾವ. ಆದ್ರೂ ಒಂದ್ ನೆನಪಿಟ್ಕೋಬೇಕು, ಈಗ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಮೇಲೆ ಅವರು ಮುಖ್ಯಮಂತ್ರಿ ಇರುವಾಗಲೇ ಪ್ರಕರಣವನ್ನ ದಾಖಲಿಸಿದ ಕೀರ್ತಿ, ಅವ್ರನ್ನ ಎನ್ಕ್ವೈರಿ ಕರೆದಿರುವಂತ ಕೀರ್ತಿ ನಮ್ಮ ಭಾರತದ ಸಂವಿಧಾನಕ್ಕೆ, ನಮ್ಮ ಕರ್ನಾಟಕ ಪೊಲೀಸ್ಗೆ ಸಲ್ತದೆ. ಯಡಿಯೂರಪ್ಪ ಕರ್ನಾಟಕದ ಮುಖ್ಯಮಂತ್ರಿ ಇದ್ದಾಗ ಜೈಲಿಗೆ ಹಾಕಿದ್ದು ಕೂಡ ಇದೇ ನಮ್ಮ ಕರ್ನಾಟಕ ಪೊಲೀಸ್ ಮತ್ತು ನಮ್ಮ ಕಾನೂನು ಆ ರೀತಿ ಗಟ್ಟಿಯಾಗಿ ಇರೋದಕ್ಕೆ ಕಾರಣ ಅಂತ ನನಗನ್ನಿಸ್ತಾ ಇದೆ. ಜನಾರ್ದನ್ ರೆಡ್ಡಿ ಅಂತ ಪ್ರಬಲ ಸಚಿವರು ಮತ್ತು ಅಗರ್ಭ ಶ್ರೀಮಂತನನ್ನ ಸುಮಾರು ನಾಲ್ಕು ವರ್ಷಗಳಿಂದ ಹೆಚ್ಚು ಕಾಲ ಜೈಲಿನಲ್ಲಿಟ್ಟು ಮತ್ತು ಮೊನ್ನೆ ತಾನೇ ಅವರಿಗೆ ಒಂದು ಏನು ಸಜೆಯನ್ನ ಘೋಷಣೆ ಮಾಡಿದ್ದು ಕೂಡ ನಮ್ಮ ಕಾನೂನು ವ್ಯವಸ್ಥೆ. ಈ ಕಾನೂನು ವ್ಯವಸ್ಥೆ ಅಷ್ಟು ಗಟ್ಟಿಯಾಗಿರುವಂಥದ್ದು. ಆದ್ರೆ ಎಲ್ಲೋ ಒಂದು ಕಡೆ ಈ ಕಾನೂನಿನ ವ್ಯವಸ್ಥೆಯನ್ನ, ಸಂವಿಧಾನವನ್ನ, ರೂಲಿಂಗ್ ಪಾರ್ಟಿಗಳನ್ನ, ಆಡಳಿತದ ಚುಕ್ಕಾಣಿ ಹಿಡಿದ ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ಧರ್ಮ ಮತ್ತು ದೇವರ ಹೆಸರಿನ ಮೇಲೆ ಎಲ್ಲಿ ಹೈಜಾಕ್ ಮಾಡ್ತಾ ಇದ್ದಾರೆ ಅನ್ನುವಂಥ ಸಂಶಯ ನೇರವಾಗಿ ನಮಗೆ ಕಾಣಿಸ್ತಾ ಇದೆ. ಇವತ್ತು ನೀವು ಕೋರ್ಟಿನ ಮೂಲಕ ಆರ್ಡರ್ ಮಾಡಿಸಿದ್ರಿ, ಯಾವ ಹೆಸರನ್ನ ತೆಗೆದುಕೊಳ್ಳಬಾರ್ದು, ಆ ಕ್ಷೇತ್ರದ ಹೆಸರನ್ನ ತೆಗೆದುಕೊಳ್ಳಬಾರ್ದು ಅಂತೇಳಿ. ಆದ್ರೆ ಆ ಕ್ಷೇತ್ರದಲ್ಲಿ ದಲಿತರ ಮೇಲೂ ಕೂಡ ದೌರ್ಜನ್ಯ ಆಗಿದೆ. ಅದೆಷ್ಟು ದೊಡ್ಡ ಒಂದು ಲ್ಯಾಂಡ್ ಮಾಫಿಯಾ ನಡೆದಿದೆ ಅಂದ್ರ ನಿಜಕ್ಕೂ ಅದನ್ನ ಹೇಳಲಿಕ್ಕೂ ಸಹ ಮೈ ನಡಗಬೇಕು. ಅಂತಹ ನೂರಾರು ಕೊಲೆಗಳನ್ನ ಊಹಾಪೋಹವಿಲ್ಲದೆ, ಊಹಾಪೋಹದ ಆಧಾರದ ಮೇಲೆ ಎಲ್ಲ ಯೂಟ್ಯೂಬರ್ಸು ಮಾಧ್ಯಮಗಳು ಬಿತ್ತರಿಸ್ತದೆ ಅಂತ ನೀವು ಹೇಳ್ತಾ ಇದ್ದೀರಿ. ಆದ್ರೆ ಸತ್ಯಾಸತ್ಯತೆ ಏನು?
ಒಬ್ಬ ಯಾವನೋ ಒಂದು ಮಾಂಸದ ತುಂಡನ್ನ ರಫ್ತು ಮಾಡ್ತಾ ಇದ್ರ ಅನ್ನೋ ಕಾರಣಕ್ಕಾಗಿ ಜೈಲಿಗೆ ಹಾಕಿರ್ತಕ್ಕಂಥವ್ರು ನೀವು, ಯಾರೋ ಅಮಾಯಕರ ಮೇಲೆ ಕೇಸ್ಗಳನ್ನ ದಾಖಲೆ ಮಾಡುವಂಥವ್ರು ನೀವು. ಇಷ್ಟು ದೊಡ್ಡ ಗಂಭೀರತೆಯಿಂದ ಕೂಡಿರುವಂತಹ ಪ್ರಕರಣಕ್ಕೆ ರಾಜ್ಯ ಸರ್ಕಾರ ಯಾಕೆ ಇದನ್ನ ತನಿಖೆಗೆ ಆದೇಶ ಮಾಡ್ತಾ ಇಲ್ಲ, ಕೇಂದ್ರ ಸರ್ಕಾರ ಯಾಕೆ ತನಿಖೆಗೆ ಆದೇಶ ಮಾಡ್ತಾ ಇಲ್ಲ ಅನ್ನುವಂಥದ್ದು ಸಾರ್ವಜನಿಕರ ವಲಯದಲ್ಲಿ ಕೇಳಿಬರ್ತಕ್ಕಂಥ ಪ್ರಶ್ನೆಯಾಗಿದೆ. ಎಸ್, ಸಮಾಜ ಸೇವೆ ಎಲ್ಲಾ ಮಠಗಳು, ಎಲ್ಲಾ ಮಂದಿರಗಳು, ಎಲ್ಲಾ ಮಠಾಧೀಶರು ಎಲ್ಲರೂ ಸಮಾಜ ಸೇವೆ ಮಾಡ್ತಾರೆ. ಕೇವಲ ಮಠಗಳು ಮಂದಿರಗಳಲ್ಲ, ಗುರುದ್ವಾರಗಳು, ಚರ್ಚ್ ಮಸೀದಿಗಳು, ವಿಹಾರಗಳು, ಉದ್ಯಮಿದಾರರು, ಬಡವ, ಎಲ್ಲಾ ರೀತಿಯ ಜನ ತಮ್ಮ ಕೈಲಾದಷ್ಟು ಸಹಾಯ ಸಹಕಾರವನ್ನ ಮಾಡ್ತಾರೆ. ಆದ್ರ ರೇಪ್ ಅಂಡ್ ಕೊಲೆ ಅಂತಹ ಪ್ರಕರಣಗಳಿಗೂ ಕೂಡ ಧರ್ಮದ ಹೆಸರನ್ನ ಬಳಸಿಕೊಂಡು ರಕ್ಷಣೆ ಹೊಂದ್ತಾ ಇದ್ದಾರಲ್ಲ, ಇದು ಈ ಸಮಾಜದಲ್ಲಿ ಒಂದು ದೊಡ್ಡ ದುರಂತಕ್ಕೆ ಕಾರಣ ಅಂತ ನನಗನ್ನಿಸ್ತಾ ಇದೆ. ಸೊ ಹಂಗಾಗಿ ಇವತ್ತಿನ ಬೆಳವಣಿಗೆಯಿಂದ ನಿಜವಾಗಲೂ ಅನೇಕ ಜನರಿಗೆ ನೋವಾಗಿದೆ. ಅನೇಕ ಜನರು ಕಾನೂನಿನ ಮೇಲೆ ಇರ್ತಕ್ಕಂಥ ಗೌರವ ಅಥವಾ ವಿಶ್ವಾಸನೇ ಕಡಿಮೆಯಾಗಿದೆ ಅನ್ನುವಷ್ಟರ ಮಟ್ಟಿಗೆ ಜನ ಮಾತನಾಡ್ತಾ ಇದ್ದಾರೆ. ಯಾವ ವ್ಯಕ್ತಿಯ ಏನು ತಲೆಬುರುಡೆಯನ್ನ ತಂದಿರತಕ್ಕಂಥ ಭೀಮಾ ಅಂತಕ್ಕಂಥ ವ್ಯಕ್ತಿಯ ಗೌಪ್ಯತೆಯನ್ನ ಕಾಪಾಡಬೇಕಾಗಿತ್ತು, ಅದು ಆಗ್ಲಿಲ್ಲ. ಯಾವ ವ್ಯಕ್ತಿ ಮೇಲೆ ಆತ ಹೇಳಿಕೆಯನ್ನ ಏನು ನ್ಯಾಯ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನ ಅಥವಾ ಪೊಲೀಸ್ ಅಧಿಕಾರಿಗಳ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದನು, ಅವರನ್ನ ಶೀಘ್ರವಾಗಿ ಬಂಧಿಸಿ ವಿಚಾರಣೆಗೆ ಒಳಪಡಿಸುವಂತಹ ಕಾರ್ಯ ನಡೀಬೇಕಾಗಿತ್ತು, ಅದು ಕೂಡ ಆಗ್ತಾ ಇಲ್ಲ. ಒಂದು ಕಡೆ ಗಾಢ ಮೌನಕ್ಕೆ ಜಾರಿರುವಂತಹ ಸಂಘಟನೆಗಳು, ಹೋರಾಟಗಾರರು, ಒಂದು ಕಡೆ ಯಾರೋ ಗರ್ಭಿಣಿಯಾದರೆ ದಿನಂಪೂರ್ತಿ ತೋರಿಸುವಂತಹ ಮಾಧ್ಯಮಗಳು, ಇವತ್ತು ಇಂತಹ ಒಂದು ನೂರಾರು ತಲೆಬುರುಡೆಗಳು ಒಂದ್ ಕಡೆ ಸಿಗ್ತಾವಂದ್ರ ಇದರ ಬಗ್ಗೆ ಯಾರು ತನಿಖೆನೇ, ಅದು ಯಾರು ಧ್ವನಿನೇ ಎತ್ತಾ ಇಲ್ಲ ಅನ್ನುವಂಥದ್ದು ಇನ್ನೊಂದು ದುರಂತ. ಒಂದು ಕಡೆ ಎಲ್ಲಿ ಅನ್ಯಾಯಗಳು ನಡೆದಾವೆ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇದ್ವು, ಅವರ ಪರವಾಗಿ ಬ್ಯಾಟ್ ಬೀಸುವಂತ ಕೆಲವೊಂದು ಮಾಧ್ಯಮಗಳು, ಇವೆಲ್ಲವನ್ನ ನೋಡಿದ್ರೆ ಬಹುಶಃ ಜನಸಾಮಾನ್ಯರೇ ಬೀದಿಗಿಳಿಬೇಕಾಗ್ತದ. ಜನಸಾಮಾನ್ಯರೇ ತಮ್ಮ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಸತ್ಯಾಸತ್ಯತೆ ಬಗ್ಗೆ ಬಹಳ ದೊಡ್ಡ ಮಟ್ಟದ ಧ್ವನಿ ಎತ್ತಬೇಕಾಗ್ತದ. ನಮ್ಮ ಮುಂದೆ ಆಸಾರಾಮ್ ಬಾಪು ಅವ್ರದು, ರಾಮ್ ರಹೀಮ್ರಂತಹ ಸನ್ಯಾಸಿಗಳು ತಮ್ಮ ತಮ್ಮ ಏನೊಂದು ಡೇರಾ ಸಚ್ಚ ಸೌಧ ಅಂತಕ್ಕಂಥ ಒಂದು ದೊಡ್ಡ ಮಠವನ್ನ ಕಟ್ಟಿಕೊಂಡು ಏನು ರಾಮ್ ರಹೀಮ್ ಎಷ್ಟು ಸ ಕೊಲೆಗಳನ್ನ ಮಾಡ್ದ, ಜೈಲಿಗೆ ಹೋದ ಅನ್ನೋದು ನಿಮ್ಮ ಕಣ್ಣು ಮುಂದೆ ಇದೆ. ನಿತ್ಯಾನಂದನಂತವನು ಕಾಮಾಂಧನಾಗಿ ಬದಲಾಗಿ ದೇಶವನ್ನ ಬಿಟ್ಟು ತೊಲಗಿದ್ದು ನಿಮ್ಮ ಕಣ್ಣು ಮುಂದೆ ಇದೆ. ಯಾರು ದೇವರು, ದೇವರ ಏನೋ ದೇವ ಮಾನವ ಅಂತೇಳಿ ಅನೇಕ ಜನ ಕಳಿಸ್ಕೊಳ್ತಾ ಇದ್ರು, ಅವರೇ ಅತ್ಯಾಚಾರ ಅನ್ಯಾಯಗಳನ್ನ ಮಾಡಿದ್ದು ನಮ್ಮ ಕಣ್ಣು ಮುಂದೆ ಇರುವಾಗ ಇಂತಹದ್ದು ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಎರಡು ಸಾವಿರನೇ ಇಸ್ವಿಯ ಕಾಲಘಟ್ಟದಲ್ಲಿ ಲಂಕೇಶ್ ಪತ್ರಿಕೆಯವರು ಇದ್ರ ಬಗ್ಗೆ ಎಲ್ಲ ಬರೆದಿದ್ರು, ಅವರು ಅನ್ಯಾಯದ ಬಗ್ಗೆ ಬರೆದಿದ್ರು. ನೋಡ್ರಿ, ನೂರಾರು ಪತ್ರಿಕೆಗಳು ಅವರ ಬೆನ್ನಿಗೆ ಬಿದ್ದು ಅವರಿಗೆ ಶಭಾಷ್ಗಿರಿಯನ್ನು ಕೊಡುವಂತ ಸಂದರ್ಭದಲ್ಲಿ, ಆ ಶಬ್ಬಾಷ್ಗಿರಿ ಒಂದು ಪವಿತ್ರ ಸ್ಥಳ ಅನ್ನುವ ಸಂದರ್ಭದಲ್ಲಿ ಅಲ್ಲಿ ಅನ್ಯಾಯ ನಡೀತಾ ಇದೆ ಅನ್ನುವಂಥ ಎದೆಗಾರಿಕೆಯಿಂದ ಪತ್ರಿಕೆ ಬರೆದ್ರಲ್ಲ, ಆ ಒಂದು ಲಂಕೇಶ್ ಪತ್ರಿಕೆಗೆ ನಾನು ಸೆಲ್ಯೂಟ್ ಹೊಡಿತೀನಿ. ಅವರೇ ವರದಿ ಮಾಡಿರ್ತಕ್ಕಂಥ ವರದಿಯಲ್ಲಿ ದಲಿತರಿಗೆ, ಬಡವರಿಗೆ, ಅನೇಕ ಜನ ಹೆಣ್ಣು ಮಕ್ಕಳಿಗೆ ಬಹಳಷ್ಟು ಅನ್ಯಾಯ ಆಗಿದೆ ಅನ್ನುವಂಥ ಮಾಹಿತಿ ಇದೆ. ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಮಧ್ಯಸ್ಥಿಕೆ ವಹಿಸ್ತದೋ ಇಲ್ವೋ, ಅಥವಾ ಪೊಲೀಸ್ ಇಲಾಖೆ ಇದನ್ನ ಗಂಭೀರ ರೂಪದಲ್ಲಿ ಪರಿಗಣಿಸ್ತದೋ ಇಲ್ವೋ, ಅಥವಾ ಅವರೇ ಯಾರ ಮೇಲೆ ಆರೋಪ ಬಂದಿದೆಯಲ್ಲ ಅವರಾದ್ರೂ ಬಂದ್ರು ಶರಣಾಗತಿ ಆಗ್ಬೋದಲ್ಲಪ್ಪ, ನನ್ನ ಮೇಲೆ ಆರೋಪ ಬಂದಿದೆ, ನಾನು ಯಾವುದೇ ರೀತಿಯಾದಂತದ್ದನ್ನ ಮಾಡಿಲ್ಲ, ಆದ್ರೂ ನೀವು ಆರೋಪ ಮಾಡ್ತಾ ಇದ್ದೀರಿ, ಆಯ್ತು ನಾನು ಕಾನೂನಿಗೆ ತಲೆ ಬಾಗ್ತೇನೆ, ಯಾವ ತನಿಖೆ ನಡೆಸ್ತೀರಿ ನಡೆಸ್ರಿ ನೋಡೋಣ ಅಂತ ಹೇಳಿ ಅವರಾದ್ರೂ ಕೂಡ ಹೇಳಬಹುದಾಗಿತ್ತು. ಆದ್ರೆ ಅವರಿಗೆ ಕಾನೂನಿನ ಮೇಲೆ ಭಯ ಇದೆಯೋ, ಅಥವಾ ತಮ್ಮನ್ನ ತಮ್ಮ ಮೇಲೆ ಆತ್ಮಾಭಿಮಾನ, ಆತ್ಮಗೌರವ ಅಂತಾರಲ್ಲ, ಮನುಷ್ಯ ಬಾಯಿಂದ ಎಷ್ಟು ಸುಳ್ಳು ಹೇಳಿದ್ರು ಕೂಡ ಒಂದು ಆತ್ಮಸಾಕ್ಷಿ ಅನ್ನೋದು ಇರ್ತದಲ್ಲ, ಅದಕ್ಕೆ ವಂಚನೆ ಆಗುತ್ತೆ, ಅದಕ್ಕೆ ಆ ಆತ್ಮಸಾಕ್ಷಿ ಹೇಳಿ ಹಂಡ್ರೆಡ್ ಪರ್ಸೆಂಟ್ ನೀವು ಹೋದ್ರೆ ನೀವು ಸಿಕ್ಕಾಕೋತೀರಿ ಅಂತೇಳಿ ಏನ್ ಹೆದರಿದ್ದಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈಗಿನ ದಿನಮಾನ ಕಾಲಗಳಲ್ಲಿ ನೋಡ್ತಾ ಹೋದ್ರೆ ಯಾರು ಅತಿ ಹೆಚ್ಚು ಗೌರವಿಸುವ ಸ ಏನು ದ ದೇವಮಾನವ ಅಂತ ಕರೆಸಿಕೊಳ್ಳುವಂಥವರೆಲ್ಲರೂ ಕೂಡ ಕೊಲೆ ಗಡುಕತನ ಮಾಡುವಂಥದ್ದು, ಅತ್ಯಾಚಾರಗಳನ್ನ ಮಾಡುವಂಥದ್ದು, ಅಥವಾ ಅಂತಹ ಆರೋಪಗಳು ಅವರ ಮೇಲೆ ಬರುವಂಥದ್ದು ನಿಜಕ್ಕೂ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು. ನಾಡಿನ ಪ್ರಜ್ಞಾವಂತ ವಿಚಾರವಾದಿಗಳು, ಬರಹಗಾರರು, ಯೂಟ್ಯೂಬರ್ಸ್ಗಳು ಮಾತನಾಡಿದಾರ, ನಿರಂತರವಾಗಿ ಮಾತನಾಡ್ತಾ ಇದ್ದಾರೆ, ಮಾತನಾಡ್ಲೇಬೇಕು. ಮಾತನಾಡದೆ ಹೋದ್ರೆ ಎಲ್ಲೋ ಒಂದು ಕಡೆ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ನಮ್ಮ ಅಕ್ಕ ತಂಗಿಯರಿಗೆ ಆಗಿರ್ತಕ್ಕಂಥ ಅನ್ಯಾಯದ ಏನು ಅನ್ಯಾಯ ಆಗುತ್ ಆಗಿರುತ್ತ, ಅದಕ್ಕೆ ನಾವೇ ಸಪೋರ್ಟ್ ಮಾಡಿ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ದಂಗ ಆಗತ್ತೆ. ಒಟ್ಟಾರೆ ಪ್ರಭಾವಿಗಳೇ ಆಗಿರಲಿ, ದೊಡ್ಡವರೇ ಆಗಿರಲಿ, ಚಿಕ್ಕವರೇ ಆಗಿರಲಿ, ಕಾನೂನನ್ನ ಕೈಗೆ ತೆಗೆದುಕೊಂಡು ಸಮಾಜದಲ್ಲಿ ಆತಂಕಕರವಾಗಿರ್ತಕ್ಕಂಥ ವಾತಾವರಣ ಏನು ನಿರ್ಮಾಣ ಮಾಡ್ತಾ ಇದ್ದಾರೆ, ಇದರಿಂದ ಬಹಳಷ್ಟು ನಮ್ಮ ಸಮಾಜ ತಲೆ ತಗ್ಗಿಸುವಂಥದ್ದು. ಮತ್ತು ಇಂಥ ಘಟನೆಗಳು ನಡೆದಾಗ ಯಾವುದೋ ಒಂದು ಆಕಳ ಆಕಳಿಗಾಗಿ ಹೋರಾಟ ಮಾಡುವಂಥವ್ರು, ಮನುಷ್ಯರಿಗೆ ನೂರಾರು ಜನ ಮನುಷ್ಯರ ಅಸ್ಥಿಪಂಜರಗಳಲ್ಲಿ ಇದ್ದಾವಂತ ಒಬ್ಬ ವ್ಯಕ್ತಿ ಹೇಳುವಾಗ ಯಾಕೆ ಇದನ್ನ ಗಂಭೀರತೆಯಿಂದ ಪರಿಗಣಿಸ್ತಾ ಇಲ್ಲ ಅನ್ನುವಂಥದ್ದು ಪ್ರಶ್ನೆ ಇದೆ. ನಾಡಿನ ಎಲ್ಲ ದಲಿತ ಪರ ಸಂಘಟನೆಗಳು ಬೀದಿಗೆ ಇಳಿಬೇಕು, ಪ್ರಗತಿಪರರು, ವಿಚಾರವಾದಿಗಳು ಬೀದಿಗಿಳಿಬೇಕು, ಒಂದು ಉನ್ನತ ಮಟ್ಟದ ತನಿಖೆ ಆಗಬೇಕು. ಇದರ ಮಧ್ಯೆ ಆ ಒಂದು ಸಂಸ್ಥೆಯ ಹೆಸರನ್ನ ಕೆಡಿಸಲಿಕ್ಕೆ ನಡೆದಿರುವ ಷಡ್ಯಂತ್ರ, ಕುತಂತ್ರ ಇದು ಅಂತ ಬಹಳಷ್ಟು ಆ ಟಿವಿ ಮಾಧ್ಯಮದಲ್ಲಿ ಹೇಳ್ತಾ ಇದ್ರು. ಒಂದೇ ಟಿವಿ ಮಾಧ್ಯಮ ಅದು.
ಆ ತರ ಆ ಆಂಗಲ್ ಮಾಡ್ರಪ್ಪ, ತನಿಖೆ ಆಗ್ಲಲ್ಲ. ತನಿಖೆ ಆದ್ರೆ ಯಾರ್ದು ಏನಲ್ಲಿ ಮುಲಾಜಿದೆ? ನಿಷ್ಪಕ್ಷಪಾತ ತನಿಖೆ ಆದ್ರೆ ತಪ್ಪಿತಸ್ಥರು ಮುಂದೆ ಬರ್ತಾರೆ. ಅತ್ಯಾಚಾರಗಳಾಗಿದ್ದಾವೋ ಇಲ್ವೋ ಅನ್ನುವಂಥದ್ದು ಬಹಿರಂಗ ಆಗ್ತದ. ಅದಕ್ಕೆ ಕಾನೂನು ಕಾನೂನಿನಲ್ಲಿ ಅದರದೇ ಆದಂತಹ ಆಂಗಲ್ಗಳದಾವ, ರೂಪುರೇಷೆಗಳದಾವ. ಅವರದೇ ತಾಯಿ ಗರ್ಭದಲ್ಲಿ ಹೋದರೂ ಸಹ ಬಿಡಲಾರದಂತಹ ಪೊಲೀಸರು, ನಮ್ಮ ಕಾನೂನು ಸುವ್ಯವಸ್ಥೆ ಸುಮ್ ಸುಮ್ನೆ ಒಬ್ಬರನ್ನ ಆರೋಪಿ ಅಂತ ಹೇಳ್ತದ? ನಿಜವಾಗ್ಲೂ ಆರೋಪಿಗಳಿದ್ರೆ ಅವ್ರನ್ನ ಬಂಧಿಸೇ ಬಂಧಿಸುತ್ತ. ಆದ್ರೆ ಅವ್ರ ಮೇಲೆ ಪ್ರಕರಣ ದಾಖಲಾಗ್ಬೇಕಲ್ಲ, ಪ್ರಕರಣ ದಾಖಲಾಗಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು, ಅಥವಾ ಅವ್ರನ್ನ ಎನ್ಕ್ವೈರಿಗೆ ಒಳಪಡಿಸ್ಬೇಕು. ತನಿಖೆಗೆ ಒಳಪಡಿಸಿದಾಗ ಸತ್ಯಾಸತ್ಯತೆ ಹೊರಗಡೆ ಬರ್ತದ. ಬರದೇ ಹೋದ್ರ ಬಹುಶಃ ಮುಂದಿನ ದಿನಮಾನಗಳಲ್ಲಿ ಯಾವ ತಿರುವು ಪಡಿತದೋ ಗೊತ್ತಿಲ್ಲ. ಸೌಜನ್ಯ ಅಂತ ನಾವು ಹೇಳ್ತಾ ಇದ್ದೀವಿ, ಅಂತಹ ನೂರಾರು ಸೌಜನ್ಯರು ಆ ಭೂಮಿಯಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಅವರ ದೇಹದ ಮೇಲೆ ಸಾಕಷ್ಟು ಅನ್ಯಾಯ, ಅತ್ಯಾಚಾರ ಅವರ ದೇಹದ ಮೇಲೆ ಆಗಿದೆ. ಅವರ ತಂದೆ ತಾಯಿಯ ಮನಸ್ಸಿನ ಮೇಲೆ ಬಹಳಷ್ಟು ದೊಡ್ಡ ನೋವು, ಕಷ್ಟ ಅವರಿಗೆ ಆಗಿದೆ. ಅದೆಷ್ಟೋ ಜನ ಎಂಥ ಸಂದರ್ಭದಲ್ಲಿ, ಎಂಥ ಸಿಚುವೇಶನ್ನಲ್ಲಿಯೂ ತಮ್ಮ ಪ್ರಾಣವನ್ನು ಉಳಿಸಿಕೊಂಡು ಹೋಗಿದ್ದಾರೆ ಅನ್ನುವಂಥ ಊಹಾಪೋಹ ಐತಿ, ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಅನ್ನುವಂಥ ಊಹಾಪೋಹ ಐತಿ. ಸರ್ಕಾರದ ಮತ್ತು ಕಾನೂನು ಪೊಲೀಸ್ ಇಲಾಖೆಯ ಜವಾಬ್ದಾರಿ ಆಗ್ತದ. ಊಹಾಪೋಹವು ಊಹಾಪೋಹವಾಗಿ ಉಳಿಬಾರ್ದು, ಸತ್ಯನೋ ಸುಳ್ಳು ಎರಡರಲ್ಲಿ ಒಂದು ಅಂತಿಮ ತೀರ್ಮಾನ ಆಗಬೇಕು. ಅದು ಆಗಲಿ ಅಂತ ಹೇಳೇನೆ ಸಂಘರ್ಷ ನ್ಯೂಸ್ ಕೂಡ ತನ್ನ ಏನೊಂದು ಮಾತಿದೆ ಅದನ್ನು ಸಮಾಜದ ಮುಂದೆ ಇಡ್ತಾ ಇದೆ. ಯಾರು ಒಳ್ಳೆಯವರಿದ್ರೆ ಒಳ್ಳೆಯವರಂತೆ ತೀರ್ಮಾನ ಬರಲಿ, ಕೆಟ್ಟವರಿದ್ರೆ ಕೆಟ್ಟವರಂತ ತೀರ್ಮಾನ ಬರಲಿ. ಒಳ್ಳೆಯವರನ್ನ ಕೆಟ್ಟವರನ್ನ ಇವು ಎರಡನ್ನ ಸ್ವೀಕರಿಸುವವರು ಜನ ಮತ್ತು ಈ ದೇಶದ ಕಾನೂನು. ಅದನ್ನು ತೀರ್ಮಾನ ಮಾಡಬೇಕು ಅನ್ನುವಂಥ ಒತ್ತಾಯವನ್ನ ಮಾಡ್ತಾ, ಇನ್ನೂ ಈ ವಿಷಯದ ಬಗ್ಗೆ ಬಹಳಷ್ಟು ಆಳವಾಗಿ, ಅಗಲವಾಗಿ, ಬಹಳಷ್ಟು ನಿಮ್ಮ ಮುಂದೆ ವಿಸ್ತಾರವಾಗಿ ಮುಂದಿನ ದಿನಗಳಲ್ಲಿ ಮಾತನಾಡ್ತಾನೆ. ಅಲ್ಲಿವರೆಗೂ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ. ಧನ್ಯವಾದಗಳು.